ಮಾತೆರೆಗ್ಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಗಲಿನ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಬೇಗ ಆಪಿನ ಒಂಜಿ ಬೇಳೆ ಪಾಡ್ದು ಸಾರು ಮಲ್ಪುಗ ಮಸ್ತ್ ಶೋಕ ಆಪುಂಡು. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ, ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ ನಕ್ಲ ಜೊತೆ ಶೇರ್ ಮಲ್ತೊನ್ಲೆ, ನಮ್ಮ ಚಾನಲ್ಗ್ ಸಪೋರ್ಟ್ ಮಲ್ಪಲೆ. ನೆತ್ತೊಟ್ಟುಗು ಕಬಾಬ ಅತ್ತಂಡ ಒಂಜಿ ಹಪ್ಪಳ ಇತ್ತನ ಮಸ್ತ್ ಶೋಕ ಆಪುಂಡು. ಎಂಚ ಮಲ್ಪುನು ತೂಕ. ನೆಕ್ಕೆ ಅಂತಲೇ ಒಂಜಿ ಕಪ್ ಆಪಿನಾತ್ ಬೇಳೆ ತೊಗರಿ ಬೇಳೆನ ಬೇಯರೆ ದಿಯ. ತುಲೆ ತೊಗರಿ ಬೇಳೆ ಬೇಯ್ತುಂಡು. ಯಾನ್ ಕುಕ್ಕರ್ಡ್ಲ ಬೇಯ್ಪೋಲಿ, ಯಾನ್ ಇಂಚ ತೋಪುಡು ಬೇಯ್ಪಾಯ ಮುಲ್ಪ. ಇತ್ತೆ ಒಂದು ಚಪ್ಪೆ ಹಾಕಿನ ನಮ ಒಂಜಿ ಮಿಕ್ಸಿಗೆ ಪಾಡ್ದು ಉಂದೆನ್ ನಮ ಕಡೆವುಡು. ಚೂರೇ ಚೂರು ನೀರು ಪಾಡ್ದು ಉಂದೆನ್ ಸಣ್ಣ ಕಡೆವುಗ. ಇಂಚ ಮಲ್ತನ ಮಸ್ತ್ ಶೋಕ ಆಪುಂಡು ಬೇಳೆ ಸಾರು. ಇತ್ತೆ ಒಂಜಿ ಚೌಂಟುದಾತ್ ಬೇಳೆನ ದೆತ್ತಿ ಉಂಡೆ. ಇಂಚಿಡ್ ತುಲೆ ಮಿಕ್ಸಿಗೆ ಪಾಡ್ದು ಉಂದೆನ್ಲ ಕಡೆದು ಪತತ್ತೆ ತುಲೆ ಈತ್ ಸಣ್ಣಾಂಡ ಯಾವುಂಡು. ಇತ್ತೆ ಒಂಜಿ ಪಾತ್ರೆಗೆ ಯಾನ್ ಒಂತೆ ಎಣ್ಣೆ ಪಾಡೊಂದುಲ್ಲೆ. ಯಾ ಮುಲ್ಪ ತಾರದೆಣ್ಣೆ ದೆತ್ತೊಂದೆ, ನಿಕ್ಲು ಒವು ಅಡಿಗೆ ಪಾಡೋರ ಅವು ಎಣ್ಣೆ ಪಾಡೊನುಲಿ. ಎನ್ಮ ಎಸಲು ಬೆಳ್ಳುಳ್ಳಿನ ಯಾನ್ ಮೂಲು ಗುದ್ದುದು ಪಾಡ್ಯೆ. ತುಲೆ ಬೆಳ್ಳುಳ್ಳಿ ಶೋಕು ಕಾಯೋಡು. ನೆಕ್ ಬೆಳ್ಳುಳ್ಳಿ ಒಂತೆ ಜಾಸ್ತಿಯೇ ಪಾಡೋಡು ಒಗ್ಗರಣೆಗೆ, ಅಂಚಾಂಡ ಮಸ್ತ್ ಶೋಕ್ ಆಪುಂಡು ಈ ಸಾರು. ಇತ್ತೆ ನಮ ನೆಕ್ ಒಂತೆ ದಾಸೆಮಿ ಪಾಡ್ಗ, ಒಂಜಿ ಚಮಚದಾತ್ ದಾಸೆಮಿ. ಉಂದುಲ ಪಟ ಪಟ ಪನ್ಕಿನ ನಮ ಒಂಜಿ ಕೆಂಪು ಮುಂಚಿನ ಕಟ್ ಮಲ್ತದು ಪಾಡೋಡು. ಅವು ಚೂರು ಕಾಯಿಗಿನ ಗ್ಯಾಸನ್ ಮುಲ್ಪ ಯಾನ್ ಲೋ ಫ್ಲೇಮ್ಡ್ ದೀತೆ. ಇತ್ತೆ ಬೇರ್ ಸೊಪ್ಪುನು ಪಾಡಿಯ ಒಂತೆ ಎಡ್ಡೆ ಘಮ ಕೊರ್ಪುಂಡು. ಒಂದು ಚೂರು ಕಾಯಿಗಿನ ನಮ್ಮ ಹಿಂಗ್ ಪಾಡೋಡು. ಮುಲ್ಪ ಹಿಂಗ್ ಈ ಸಾರುಗು ಎಕ್ಸ್ಟ್ರಾ ಫ್ಲೇವರ್ ಕೊರ್ಪುಂಡು. ಇತ್ತೆ ತುಲೆ ಹಿಂಗ್ ಪಾಡ್ದು ಆಕಿನ ಯಾನು ಒಂಜಿ ನೀರುಳ್ಳಿನ ಸಣ್ಣ ಮೂರ್ದಿ ಒಂದೆ ಅವೆಲ್ಲ ನೆಕ್ ಪಾಡ್ದು ಶೋಕು ನಮ ಪೊತ್ಪುಗ. ತುಲೆ ಶೋಕು ಪೊತ್ಪುಡು. ಸಿಂಪಲ್ ಆದ್ ಬೇಗನೆ ಬೇಗ ಈ ಸಾರು ರೆಡಿ ಆಪುಂಡು. ಇತ್ತೆ ಒಂದು ಚೂರು ಫ್ರೈ ಹಾಕಿನ ನಮ ಚೂರು ಮುಲ್ಪ ಮಂಜಲ್ದ ಪೊಡಿ ಪಾಡ್ಗ ಕಾಲು ಚಮಚದಾತು. ಕಲರ್ಲ ಎಡ್ಡೆ ಕೊರ್ಪುಂಡು, ಕಮ್ಮೆನಲ ಎಡ್ಡೆ. ಇತ್ತೆ ಮುಲ್ಪ ಯಾನ್ ಕಾಯಿ ಮುಂಚಿ ಪಾಡಿಯೆ, 4 ಕಾಯಿ ಮುಂಚಿ ಉದ್ದೊದ್ದ ಮೂರ್ದು ಪಾಡಿಯೆ. ಅಂಚನೆ ಒಂಜಿ ತುಂಡು ಶುಂಠಿಲ್ಲ ಕಟ್ ಮಲ್ತದು ಪಾಡಿಯೆ. ಉಂದೆನ್ಲ ಶೋಕು ಈ ಒಗ್ಗರಣೆಡ್ ಪೊತ್ಪೊಡು. ಉಂದು ಪೊತ್ತುಂಡ ನಮಕ್ ಪೊತ್ಪುನೆಡ್ದಾತ್ರ ಎಡ್ಡೆ ಕಮ್ಮೆನ ಕೊರ್ಪುಂಡು ಕಜಿಪು. ಇತ್ತೆ ಮುಲ್ಪ ಟೊಮೆಟೊ ತುಲೆ ಇಂಚ ಒಂತೆ ಮಲ್ಲ ಮಲ್ಲ ಸೈಜ್ ಕಟ್ ಮಲ್ಪೊಡು. ಮಸ್ತ್ ಸಣ್ಣ ಮುರಿಯರೆ ಬಲ್ಲಿ. ಈತ್ ಮಲ್ಲ ಮುರಿದ ರಡ್ಡ್ ಟೊಮೆಟೊ ಉಂದೆನ್ಲ ಪಾಡಿಯೆ. ಒಂಜಿ ಬಟಾಟೆನ್ಲ ತುಲೆ ಇಂಚ ದೆಕ್ಕದ ಮುರ್ದು ಪಾಡಿಯೆ. ಬೊಕ ಒಂಜಿ ಬದನೆ ಉಂದೆನ್ ಪೂರ ಪಾಡ್ದು ಒಂತೆ ನಮ್ಮ ಒಗ್ಗರಣೆದೊಟ್ಟು ಶೋಕು ಮಿಕ್ಸ್ ಮಲ್ತೊನ್ಗ. ನಿಕುಲು ಬೋಡಂಡ ಬೀನ್ಸ್ ಒವು ತರಕಾರಿ ನಿಕ್ಲೆ ಇಷ್ಟನ ಅವು ತರಕಾರಿನ ಪಾಡೊನೊಲಿ. ಇದು ನಮ್ಮ ನೆಕ್ಕು ಉಪ್ಪು ಪಾಡ್ದಿಜ್ಜಾಂಡ್ ಇದು ನಮ್ಮ ಮುಲ್ಪ ಉಪ್ಪುನು ಪಾಡ್ಗ. ಉಪ್ಪು ಖಾರ ನಿಕಲ್ನ ಅನುಸಾರ ನಿಕುಲು ಪಾಡೊನ್ಲೆ. ಉಂದೆನಿತ್ತೆ ಶೋಕು ಬೆರವುಗ ನಮ ತುಲೆ. ಇದು ನಮ್ಮ ಸುರುಕು ದೆತ್ತಿತ್ತನ ಈ ಬೇಳೆನು ಪಾಡ್ಗ. ಒಂತೆ ಅನ್ ಬೇಳೆ ಒಂಜಿ ಚೌಂಟದ ದೆತ್ತಿತ್ತೆ ಅವೇನಕ್ಕಿತ್ತೆ ಪಾಡ್ಯ. ಅಂಚನೆ ನಮ್ಮ ಕಡೆ ದೀತಿನ ಬೇಳೆಲ್ಲ ನೆಕ್ಕ ಪಾಡ್ಗ.
ಮಸ್ತ್ ಶೋಕ್ ಆಪುಂಡು ಫ್ರೆಂಡ್ಸ್. ಯಾನ್ ಪನ್ಪುನೆಡ್ದ ನಿಗ್ಲೋರ ಖಂಡಿತ ಈ ಸಾರನ್ನು ಇಲ್ಲಡ್ ಮಲ್ಪುಲೆ ಬೊಕ ಎಂಚಾತುಂಡು ಎಂಕ್ ಕಾಮೆಂಟ್ ಮೂಲಕ ಪನ್ಲೆ. ಅಂಚನೆ ಲೈಕ್ ಮಲ್ಪರೆ ಮರಪೊಡ್ಚಿ, ಸಬ್ಸ್ಕ್ರೈಬ್ ಮಲ್ದಿ ಜನ ಸಬ್ಸ್ಕ್ರೈಬ್ ಮಲ್ಪಲೆ. ಇತ್ತೆ ತುಲಿನ ಶೋಕು ಬೆರದಾಂಡ್ ತರಕಾರಿದೊಟ್ಟಿಗೆ. ಇತ್ತೆ ನಮ್ಮ ನೀರು ನೆಕ್ ಪಾಡ್ಗ. ಅವೇ ಮಿಕ್ಸಿ ಜಾರ್ಗ್ ಯಾನ್ ಚೂರು ನೀರು ಪಾಡ್ದು ಒಂಜಿ ಒಂಜರೆ ಲೋಟೆ ಅವು ಆತ ನೀರು ಪಾಡ್ದು ನೆಕ್ ಪಾಡಿ ತುಲೆ ಬೆರೆಯ ಒಂದೆನತೆ ಶೋಕು ನಮ್ಮ ಬೆರವುಗ. ಒಂಚೂರು ತೆಳುವೆ ಇಪ್ಪಡು, ಮಸ್ತ್ ದಪ್ಪ ನಿಗಲೆ ಇಷ್ಟ ಅಂಡ ದಪ್ಪನೆ ಮಲ್ತೊನ್ಲೆ, ಆಂಡ ತೆಳು ಇತ್ತಿನ ಮಸ್ತ್ ಶೋಕ್ ಆಪುಂಡು. ಇತ್ತೆ ಒಂದೆನ್ ಮುಚ್ಚಳ ಮುಚ್ಚಿದ್ ನಮ್ಮ ಕೊದ್ಯರೆ ಬುಡ್ಕ. ತುಲೆ ಇತ್ತೆ ಒಂದು ಕೊದ್ದಿಂಡು ಶೋಕು ಕೊದಿ ಬರೋನುಂಡು. ಕಲರ್ ತುಲೆ ಅಂಚನೆ ನಮ್ಮ ತರಕಾರಿ ಬೇಯ್ತಂಡ ಈ ಸಾರು ಆನಂದ ಲೆಕ್ಕ. ತುಲೆ ಒಂದು ಬೇಯ್ತಂಡು ನಮ್ಮೈತೆ ಗ್ಯಾಸನ್ನು ಬಂದ್ ಮಲ್ಪುಗ. ತುಲೆ ಎಡ್ಡೆ ಕಮ್ಮೆನ ಬರೋನುಂಡು. ಮೇಲೆಗಿತ್ತೆ ಒಂತೆ ನಮ್ಮ ಕೊತ್ತಂಬರಿ ಸೊಪ್ಪುನು ಪಾಡ್ಗ. ಮಸ್ತ್ ಸುಲಭ ಫ್ರೆಂಡ್ಸ್, ಅಂಚನೆ ಬೇಗಲ ಆಪುಂಡು. ಇಲ್ಲಲಿತ್ತಿನ ತರಕಾರಿನ ಪಾಡ್ದು ಈ ಥರ ಒಂಜಿ sambar ಮಲ್ತೊನ್ಲೆ. ಉಂದೆನಂತೂ ಬೊಳಂತೆ ನುಪ್ಪುಗು ಮಸ್ತ್ ಶೋಕ ಆಪುಂಡು, ಉರ್ಪೆಲ್ದ ನುಪ್ಪುಗ್ಲ ಎಡ್ಡೆ ಆಪುಂಡು. ಎಂಕ್ ಬೊಳಂತೆ ನುಪ್ಪುಗು ಮಸ್ತ್ ಇಷ್ಟ ಈ ಸಾರು. ಇದು ತುಲೆ ಬೊಳಂತೆ ನುಪ್ಪುಗು ಈ ಸಾರನ್ನು ಯಾನ್ ಪಾಡೊಂದುಲ್ಲೆ. ತುಲೆ ಇತ್ತೆ ಉಂತುಲೆ ಈತ್ ದಪ್ಪ ಆದ್ ಬೈದುಂಡು. ಈತ್ ದಪ್ಪ ಇತ್ತಂಡ ಯಾವುಂಡು. ನಮ ಇತ್ತೆ ಆ ನುಪ್ಪುಗು ಈ ಸಾರನ್ನು ಪಾಡ್ದು ಉನ್ಪುನನೇ ಒಂಜಿ ಮಜಾ. ಪೂರಗ್ಲೆಲ ಮಸ್ತ್ ಇಷ್ಟ ಆಪುಂಡು. ನೆತ್ತ ಒಟ್ಟು ಒಂಜಿ ಪಲ್ಯನ ಅತ್ತಂಡ ಕಬಾಬ, ಕೋರಿ ತಿನ್ಪುನಗಲೆ ಕಬಾಬ್, ವೆಜ್ ತಿನ್ಪುನಕ್ಲಾಂಡ ಒಂಜಿ ಪಲ್ಯ ಅತ್ತಂಡ ಹಪ್ಪಳ ಸೆಂಡಿಗೆ ಒವ್ಲ ಆಪುಂಡು. ಖಾಲಿ ಈ ಸಾರುಡ್ಲ ಖಂಡಿತ ಉನಿಯರಿಗೆ ಮಸ್ತ್ ರುಚಿ ಆಪುಂಡು. ಖಂಡಿತವರ ನಿಗುಲು ಈ ರೆಸಿಪಿನ ಟ್ರೈ ಮಲ್ಪುವರಂದು ಎನ್ನುವೆ. ಅಂಚನೆ ಸಬ್ಸ್ಕ್ರೈಬ್ ಮಲ್ದೆ ಜನ ಸಬ್ಸ್ಕ್ರೈಬ್ ಮಲ್ಪ್ಲೆ, ಐತ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಅಂದು ಪ್ರೆಸ್ ಮಲ್ಪ್ಲೆ. ಅಲೆ ತೊಟ್ಟಿಗೆ ನಮ್ಮ ಒಣಸು ರೆಡಿ ಆಂಡ್ ರಡ್ಡ್ ರಡ್ಡ್ ನಮ ಇತ್ತೆ ಒನ್ಕ. ಖಂಡಿತ ನನೊರ ಪನೊಂದುಲ್ಲೆ ಆಯ್ನಾತ ಶೇರ್ ಮಲ್ಪ್ಲೆ. ಕಡೆ ಮುಟ ತೂಯಿನೈಕ್ ನಿಕ್ಲೆನ್ ಮಾತೆರೆಗ್ಲ ಮಸ್ತ್ ಧನ್ಯವಾದ.